ಒಂದು ಈ ಈ ಈ ಅಭಿಮಾನಿಯನ್ನ ಮರೆಯೋಕ್ಕಾಗಲ್ಲ, ಅವರಷ್ಟು ನನ್ನನ್ನು ಒಂದು ಇಷ್ಟು ಚೆನ್ನಾಗಿ ಮಾಡ್ತೀರಾ ಅಂತಲೂ ಹೇಳಿದ್ದು, ಈ ಥರದ್ದೇನೋ ಕರೆಕ್ಷನ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳಿದ್ದು ಯಾವುದಾದ್ರೂ ಇದೆಯಾ?
ನಮ್ಮಪ್ಪ.
ಹೌದಾ? ಓ ಸೂಪರ್.
ಹೌದು, ನಮ್ಮಪ್ಪನೇ ನನ್ನ ಫಸ್ಟ್ ಅಭಿಮಾನಿ.
ಏ
Is like first episode telecast ಆದಾಗ ನಮ್ಮಪ್ಪಂಗೆ ಗೊತ್ತೇ ಇರಲಿಲ್ಲ ನಾನು comedy khiladi ಸೆಲೆಕ್ಟ್ ಆಗಿದ್ದೀನಿ ಅಂತ.
ಹೌದು ಹೌದು. ಹಾಂ
ಆಮೇಲೆ ನಾನು ಶೂಟಿಂಗ್ ಎಲ್ಲ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ ನಮ್ಮಪ್ಪಂಗೆ.
ಹಾಂ
ಅವ್ರು ಫಸ್ಟ್ ಟಿ ವಿಯಲ್ಲಿ ನೋಡಿದಾಗ ನನಗೆ ಫುಲ್ಲು ಮೀಟ್ರ್ ಆಫ್ ರೂಮಲ್ಲಿ ನಾನು ನಾನು ಅಳ್ತಾ ಇದ್ದೀನಿ ಹೆದರಿಕೆಗೆ, ನಮ್ಮಪ್ಪ ಯಾವಾಗ ಬಂದ್ಬಿಡ್ತಾರೋ ಏನೋ, ಯಾವಾಗ ಬಂದ್ಬಿಡ್ತಾರೋ ಏನೋ ಅಂತ. ನಮಗೆಲ್ಲ ಒಂದು ಹೋಟೆಲಲ್ಲಿ ರೂಮ್ ಮಾಡಿ ಅಲ್ಲೇ ಇರಿಸಿದ್ರು. ಪ್ರಾಕ್ಟೀಸ್ ದಿನ ಹೋಟೆಲಿಗೆ ಗಾಡಿ ಬರ್ತಿತ್ತು, ಅಲ್ಲಿಂದ ಕೊಂಡು ಪ್ರಾಕ್ಟೀಸಿಗೆ ಕೊಂಡು ಹೋಗ್ತಿದ್ರು, ಮತ್ತು ವಾಪಸ್ ತಂದು ಬಿಡ್ತಿದ್ರು. ಇಷ್ಟೇ ನಮ್ಮದು ಒಂಥರ ಒಂದು ಹಾಸ್ಟೆಲ್ ಜೀವನ ಆಗೋಗ್ಬಿಟ್ಟಿತ್ತು ನಮಗೆ, ಹಂಗಿದ್ವಿ.
ಹಾಂ
ಸೊ ನಮ್ಮ ಅಪ್ಪನೇ ಫಸ್ಟು ಫೋನ್ ಮಾಡಿ ಸಖತ್ತಾಗಿ ಮಾಡಿದೆ ಅವ, ತುಂಬ ಚೆನ್ನಾಗಿ ಮಾಡಿದೆ. ನಾನು ನಮ್ಮ ಅಪ್ಪನ ಬಾಯಲ್ಲಿ ಫಸ್ಟ್ ಟೈಮ್ ಒಂದು ಪಾಸಿಟಿವ್ ಕಮೆಂಟ್ ಅಂತ ಕೇಳಿದ್ದು.
ಸೂಪರ್.
ಹೋಗ್ತಾ ಹೋಗ್ತಾ ನಮ್ಮಪ್ಪ ನಾನು ಮಾಡೋ ಪ್ರತಿಯೊಂದು ನೀನು ಭಾಳ ಚೀರ್ತೀಯ, ತುಂಬ ಸ್ಪೀಡಾಗಿ ಮಾತಾಡ್ತೀಯ, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ನೀನು, ಅದನ್ನೆಲ್ಲ ಸ್ವಲ್ಪ ನೋಡ್ಕೊ, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸು ಅಂತ ನಮ್ಮಪ್ಪನೇ ಫಸ್ಟ್ ನನಗೆ ಅದನ್ನು ಸಜೆಸ್ಟ್ ಮಾಡಿದ್ದು.
ಹ್ಞೂ ಬೇಜಾರಿದೆಯಾ? ಏ ಇದು ಚೇಂಜ್ ಮಾಡ್ಕೋಬೇಕಾಗಿತ್ತು ನನ್ನ ಡಿಸಿಷನ್, ಈ ನಟನೆ ಬೇಡ, ಈ ಕಲಾ, ಹಾಂ ಇಲ್ವಾ?
ಇಲ್ಲಪ್ಪ, ಖಂಡಿತವಾಗ್ಲೂ ಇಲ್ಲ. Because ಇವತ್ತಿಗೂ ನಯನನ್ನ ಏನಾದರೂ ಅಕಸ್ಮಾತ್ ಟಚ್ ವುಡ್, ಅಕಸ್ಮಾತ್ ಏನಾದರೂ ನಯನ ನೋಡು ಇವತ್ತು ಇಂಡಸ್ಟ್ರಿಯಲ್ಲಿ ನಿನ್ನ ಕೆಲಸ ಮುಗೀತು, ಇನ್ಮೇಲಿಂದ ನಿನ್ನ ಅವಶ್ಯಕತೆ ನನಗಿಲ್ಲ, ನನಗೆ ಮುಸ್ರೆ ತಿಕ್ಕೋದೊಂದು ಬಿಟ್ಟರೆ ಇನ್ನೇನು ಬರಲ್ಲ, ನನಗೆ ಇನ್ಯಾವ ಕೆಲಸನೂ ಬರಲ್ಲ. ನಾನು ಅದನ್ನು ತುಂಬ ಫ್ರ್ಯಾಂಕಾಗಿ ಹೇಳ್ಕೊತೀನಿ. ಆ್ಯಕ್ಟಿಂಗೇ ನನಗೆ ತನು ಮನ ಧನ whatever blood nerve system ಏನು ಹೇಳ್ತೀರಲ್ಲ ನೀವು, ಎಲ್ಲ ಆ್ಯಕ್ಟಿಂಗೇ ನನಗೆ. ಅದು ಬಿಟ್ಟರೆ ನನಗೆ ಬೇರೆ ಕೆಲಸ ಮಾಡೋಕ್ಕೆ ಬರೋದೇ ಇಲ್ಲ.
ಓಕೆ. ಬಟ್ ಆರಂಭದ ನಯನಾಗೂ ಈಗ ತುಂಬ ಮಾಡಿಫೈ ಆಗಿದೆ.
ಹ್ಞೂ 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 ಹೌದು ಹೌದು.
ಫಿಸಿಕ್ ಇರ್ಬೋದು ಅಥವಾ ಒಂದು ಮೇಕಪ್ ಇರ್ಬೋದು, ಕ್ಯಾರಿಂಗ್ the sari ಇರ್ಬೋದು, ಇದನ್ನು ಹೆಂಗೆ ಕಲಿತಾ ಹೋದ್ರಿ ಅಂತ?
ಅದು ಗೊತ್ತಿಲ್ಲ, ಬೇರೆಯವ್ರನ್ನ ನೋಡ್ತಾ ನೋಡ್ತಾ ಓಕೆ ನೋಡು ಅವ್ರು ಹೆಂಗೆ ಸ್ಯಾರಿ ಕ್ಯಾರಿ ಮಾಡ್ತಾರೆ, ಹೆಂಗೆ ಇದು ಮಾಡ್ತಾರೆ, ಅವ್ರು ಕುತ್ಕೋಬೇಕಾದ್ರೆ ಆ ಒಂದು ಪೋಸ್ಚರ್, ಆ ಗೆಸ್ಚರ್ಸ್ ಎಲ್ಲ, ಅವ್ರು ಮಾತಾಡ್ಬೇಕಾದ್ರೆ ಗಾಂಭೀರ್ಯ, ಅದನ್ನೆಲ್ಲ ನಾವು ಗಮನಿಸ್ತಾ ಹೋದ್ವಿ.
ಹ್ಞೂ ಕಟ್ಟಾಕ್ದಂಗೆ ಆಗ್ಲಿಲ್ವಾ ಆ ಗಾಂಭೀರ್ಯ ಗಿಂಬೀರ್ಯ ಎಲ್ಲ ಅಂದಾಗ?
ಇಲ್ಲ ಇಲ್ಲ, ನನಗೆ ಸ್ವಂತ ನನಗೆ ಸ್ವತಃ ಯಾರಾದರೂ ಹಂಗೆ ಇರು ಅಂತಂದ್ರೆ ನಂಗೆ ನಿಜ ಕಟ್ಟಾಕ್ದಂಗೆ ಆಗತ್ತೆ, ನಂಗೆ ಹಂಗೆ ಇರೋಕ್ಕಾಗಲ್ಲ, ಬರಬೇಕು.
ಹೌದು, ಸ್ವ ಇಚ್ಛೆಯಿಂದ ಬರ್ಬೇಕವು.
ಆಮೇಲೆ ನನಗೆ ಜಾಸ್ತಿ ಹೊತ್ತು ಹಾಂ ಹೇಳಿ ಹಿಂಗೆಲ್ಲ ನಂಗೆ ಮಾತಾಡೋಕ್ಕಾಗಲ್ಲ, ಬೇಗ ಓಪನ್ ಅಪ್ ಆಗ್ಬಿಡ್ತೀನಿ ನಾನು. ಇಲ್ಲ ಸರ್ ನಂಗಾಗಲ್ಲ ಅಂತ ಹೇಳ್ಬಿಡ್ತೀನಿ ನಾನು.
ಓಪನ್ ಅಪ್ ಆಗಿದೆ ಯಾವತ್ತಾದ್ರೂ ನೆಗೆಟಿವ್ ಹೊಡೆದಿದ್ಯಾ?
ಗೊತ್ತಿಲ್ಲ, ಮೋಸ್ಟ್ಲಿ ನೆನಪಿಲ್ಲ ನನಗೆ. ಕೆಲವರೆಲ್ಲ ಹೇಳೋರು ಈ ಥರ ತುಂಬ ಜೋರಾಗಿ ಮಾತಾಡ್ತೀಯ ನೀನು, ತುಂಬ ರಫಾಗಿ ಮಾತಾಡ್ತೀಯ ನೀನು, ಹಾಗೆಲ್ಲ ಮಾತಾಡಬಾರ್ದು, ಆರ್ಟಿಸ್ಟ್ಗಳು ಯಾವಾಗಲೂ ತುಂಬ ಸಾಫ್ಟಾಗಿರಬೇಕು, ಸಾಫ್ಟಾಗಿ ಮಾತಾಡಬೇಕು ಅಂತೆಲ್ಲ ಹೇಳೋರು. ಒಂದು ಒಂದಷ್ಟು ದಿನಗಳ ಕಾಲ ಹಂಗೆ ಇರೋದಕ್ಕೆ ಟ್ರೈ ಮಾಡಿದೆ. ಆಮೇಲೆ ನನಗನ್ನಿಸ್ತಾ ಹೋದು, no this is not me, acting ಅಂತ ನನಗೆ ಹಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಗಿ, ನೀನು ತುಂಬ ಡೌ ಮಾಡ್ತಾ ಇದೀಯಾ ಅಂತ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಗೋಯ್ತು.
Acting ಅನ್ಸ್ಬಿಡುತ್ತಿದ್ದು.
ನೀ ಇದ್ದಂಗೆ ಇರು, ನಿನ್ನ ಇಷ್ಟಪಡೋ ಜನ ನೀನು ಹೆಂಗಿದ್ರು ಇಷ್ಟಪಡ್ತಾರೆ, ಯಾಕೆ ಹಂಗೆಲ್ಲ ಇರ್ಬೇಕು ನೀನು ಅಂತ.
ಕರೆಕ್ಟ್.
ಆಮೇಲೆ ಹೋಗ್ತಾ ಹೋಗ್ತಾ ನಾನು ಇಲ್ಲ ಗುರು, ನಾನು ಇರೋದೇ ಹಿಂಗೆ, I am sorry, ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ನಾನು ಇರೋದೇ ಹಿಂಗೆ, ನಿನಗೆ ಇಷ್ಟ ಇದ್ದರೆ ಇರ್ಬೋದು, otherwise please thank you.
Right. ಏನು ಡ್ರೀಮ್ಸ್ ಇದೆ ನೆಕ್ಸ್ಟ್?
ಏನು ನನಗೆ ಅಂಥ ದೊಡ್ಡ ಡ್ರೀಮ್ಸ್ ಅಂತ ಏನೂ ಇಲ್ಲ. ಅಂಥ ಡ್ರೀಮ್ಸ್ಗಳ ಜೊತೆಗೆಲ್ಲ ಅಷ್ಟು ದೊಡ್ಡ ಮಟ್ಟಕ್ಕೆ ನಾನು ಜೀವನಾನ ಯೋಚನೆನೇ ಮಾಡಿಲ್ಲ.
ಈ ಕ್ಷಣದಲ್ಲಿರೋದು.
ಬಂದಿದ್ದಷ್ಟು ಈ ಕ್ಷಣ ಎಂಜಾಯ್ ಮಾಡಬೇಕು.
Okay.
Today is mine, this ಈ ಸೆಕೆಂಡ್ ನಂದು, ಈ ನಿಮಿಷ ನಂದು, ಎಂಜಾಯ್ ಮಾಡಬೇಕು ಅಷ್ಟೇನೆ. ನನ್ನ ಕೈಯಲ್ಲಿ ಆದ್ರೆ ನಾಲ್ಕು ಜನರಿಗೆ ನೀನ್ ಸಹಾಯ ಮಾಡು, ನಿನ್ ಕೈಯಲ್ಲಿ ಆದ್ರೆ. ಆಗ್ಲಿಲ್ವಾ ಇನ್ನೊಬ್ರು ಬೆಳೀತಾ ಇದಾರೆ ನೋಡಿ ಖುಷಿ ಪಡು, ನಾನು ಅವ್ರ ತರ ಆಗ್ತೀನಿ ಅಂತ ಯೋಚನೆ ಮಾಡು. ಬಟ್ ಇವ್ರನ್ನ ಹೆಂಗಾದ್ರೂ ಮಾಡಿ ಕೆಳಗಿಳ್ದು ನಾನು ಆ ಸ್ಥಾನಕ್ಕೆ ಬರಬೇಕು ಅಂತ ಯೋಚನೆ ಮಾಡಬೇಡ. ಇಷ್ಟೇ ನನ್ನ ತಲೆಯಲ್ಲಿರೋದು. ನನಗೆ my daughter, my father, my husband, my family, ಅವ್ರು ನನ್ನನ್ನು ಎಲ್ಲಿ ಹೋದ್ರೂ ಅವಳು ನನ್ನ ಸೊಸೆ, ಅವಳು ನನ್ನ ಹೆಂಡತಿ, ಅವಳು ನನ್ನ ಅಮ್ಮ, ಅವಳು ನನ್ನ ಮಗಳು ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು.
ನೈಸ್.
ಅಷ್ಟು ಜಿ ಅಷ್ಟು ಮಟ್ಟಿಗೆ ನಾನು ಜೀವನ ಮಾಡಿದ್ರೆ ಸಾಕು ನನಗೆ. ಅದಕ್ಕಿಂತ ದೊಡ್ಡ ಆಸ್ಕರ್ ಇನ್ಯಾವುದೂ ಇಲ್ಲ.
ರೈಟ್.
ಆ್ಯಕ್ಟಿಂಗ್ ಮಾಡಿ ನಾನು ದೊಡ್ಡ ಅವಾರ್ಡನ್ನು ತಗೊಳ್ಬೇಕು ಹಾಗೆ ಹೀಗೆ ಅದಿಲ್ಲ. ಇದ್ದದ್ದು ನನಗೆ ಈ ಬದುಕು ಸಿಕ್ಕಿದ್ದೇ ನನ್ನ ಪುಣ್ಯ. ದೇವರು ನನ್ನ ಪುಣ್ಯಕ್ಕೆ ನನಗೆ ದೇಹದಲ್ಲಿರೋದು ಎಲ್ಲ ಅಂಗಗಳನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ. ಇದನ್ನು ಉಪಯೋಗಿಸ್ಕೊಂಡು ನಾನೊಬ್ಳು ಕಲಾವಿದೆ ಆಗಿದ್ದೀನಿ.
ಸದ್ಯ.
ಈ ಕಲೆಗೆ ಮೋಸ ಮಾಡದೆ ನಾನು ಎಷ್ಟು ನಿಷ್ಠೆಯಿಂದ ಇರಬಲ್ಲೆ ಅಷ್ಟು ನಿಷ್ಠೆಯಿಂದ, ಅದೇ ದೊಡ್ಡ ಸಾಧನೆ ನನ್ನ ಲೈಫಲ್ಲಿ.
Right, got it. ಈ ತತ್ವ ಇದೆ. ಈಗ ಒಬ್ಬ ಹೆಣ್ಣಾಗಿ ಹುಟ್ಟಿ ಇಷ್ಟು ದೊಡ್ಡ ಸ್ಥಾನ ಕೊಟ್ಟಿದೀಯಾ, ಕುಟುಂಬಕ್ಕೆ ಅವ್ರ ಗೌರವ ಕಡಿಮೆ ಆಗದಿರಂಗೆ ನಡ್ಸ್ಕೊಂಡು ಹೋಗ್ತಿದೀಯ.
ಹೌದು,
ಆದರೂ ಮೊಸರಲ್ಲಿ ಕಲ್ಲು ಹುಡ್ಕೋರು ಇದ್ದಾರೆ.
ಇದಾರೆ, <laughs> ತುಂಬಾ ಇದೆ.
ಸಮಾಜ ಈಗ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿದೆ, ಜಗ್ಲಾಡಕ್ಕೆ ಬರ್ತಾರೆ, ಮಾತಾಡೋಣ ಬರ್ರಿ ಕುತ್ಕೊಳ್ರಿ ಅಂದ್ರೆ ಜಗ್ಲಾಡಕ್ಕೆ ಬರ್ತಾರೆ.
ಅಯ್ಯೋ ಹೌದು ಹೌದು.
ಆ ಸಿಚುವೇಶನ್ಗಳೆಲ್ಲ ಹೆಂಗೆ ಹ್ಯಾಂಡಲ್ ಮಾಡೋದು ಅಂದ್ರೆ ಕೌಂಟ್ರ್ ಕೊಡಬೇಕು ಅಂತ ಅನ್ಸ್ಬಿಡತ್ತೆ.
ನಾನು ಹ್ಯಾಂಡಲ್ ಮಾಡೋ ನಾನು ಹ್ಯಾಂಡಲ್ ಮಾಡೋ ಅವಶ್ಯಕತೆನೇ ಇಲ್ಲ. ನನ್ನ ಫ್ಯಾಮಿಲಿಯವರೇ ಹೇಳ್ಬಿಡ್ತಾರೆ, ನಮಗೆ ಪ್ರಾಬ್ಲಮ್ ಇಲ್ಲ, ನಿಮಗೇನು ಪ್ರಾಬ್ಲಮ್, ನೀವು ಅವಳಿಗೆ ಬಟ್ಟೆ ಕೊಡ್ತಿದ್ದೀರಾ, ನೀವು ಅವಳಿಗೆ ಅನ್ನ ಕೊಡ್ತಿದ್ದೀರಾ, ನೀವು ಯಾರದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ? ಇವನ್ my husband ಅಷ್ಟೇನೆ, ನನ್ನ ಹೆಂಡತಿ ಗುರು ನನ್ನ ಇಷ್ಟ, ನನಗೆ ಪ್ರಾಬ್ಲಮ್ ಇಲ್ಲ, ನಿನಗೇನು ಪ್ರಾಬ್ಲಮ್ ಅಂತ. ಅಂಗಡಿ ಏನೇ ಪ್ರಾಬ್ಲಮ್ ಆದ್ರೂ ನನ್ನ ಜೊತೆಗೆ ಫಸ್ಟ್ ನಿಂತ್ಕೊಳ್ಳೋದೇ ನನ್ನ ಹಸ್ಬೆಂಡು. ಹೌದು ಮಾತಾಡಿದ್ಲು, ಯಾಕೆ ಮಾತಾಡಿದ್ಲು, ನೀವು ಯಾಕೆ ಪ್ರವೋಕ್ ಆಗಂಗೆ ಮಾತಾಡ್ತೀರಾ? ನಿಮ್ಮ ಮನೆಯಲ್ಲಿ ನಿನ್ನ ಅಕ್ಕ ತಂಗಿನ ಅವಳ ಜಾಗದಲ್ಲಿ ಇದ್ದೀರಿ, ಹಿಂಗೆ ಮಾತಾಡ್ತಿದ್ಯಾ, ಇದೇ ಪದ ಬಳಸ್ತಿದ್ಯಾ ನೀನು, ಹಾಗೆ ಓಪನ್ ಆಗೇ ಕೇಳ್ತಾರೆ. ಆಮೇಲೆ ನಮ್ಮನೇಲಿ ಯಾರೂ ಅಯ್ಯೋ ಜಾಸ್ತಿ ಮಾತಾಡ್ಬಿಡು, ಕುತ್ಕೊಬಿಡು ಸುಮ್ಮನೆ, ಯಾಕೆ ಬೇಕು ಹೆಣ್ ಜೀವನ, ಹಂಗಲ್ಲ, ಗೋ ಫೈಟ್, ಅದು ನಿನ್ ತಪ್ಪಲ್ಲ, ನಿಂತ್ಕೊಂಡು ಫೈಟ್ ಮಾಡು, ಅವ್ರಿಗೆ ಹೇಳು ಸರಿ ಇದು ತಪ್ಪಿದು ಅಂತ ಅವ್ರಿಗೆ ಹೇಳು, ಪ್ರೂವ್ ಮಾಡು ಅಷ್ಟೇ. ನೀನು ಕುತ್ಕೊಂಡು ಆ ಥರ ಅಂತ ಹುಡುಗಿ ಆಗ್ಬೇಡ ನೀನು, don't do that ಅಷ್ಟೇ.
ಹ್ಮ್ ಹ್ಮ್
ನಮ್ಮ ಮನೇಲಿ ನನಗೆ ಎಲ್ಲರೂ ನನ್ನನ್ನು ಅಷ್ಟೇ ಡೇರಿಂಗ್ ಆಗಿ ಇರಿಸಿದ್ದಾರೆ. ನನ್ನ ನನಗೆ ಯಾವತ್ತೂ ಅವ್ರು ಆ ಥರ ಎಲ್ಲ ಇದು ಮಾಡಿಲ್ಲ, ರಿಸ್ಟ್ರಿಕ್ಟಿವ್ ಮಾಡಿಲ್ಲ.
ರೆಸ್ಟ್ರಿಕ್ಟಿವ್ ಮಾಡಿಲ್ಲ.
ಅಲ್ಲಿ ನೀನು ತಪ್ಪಿಲ್ಲ ಅಂತಂದ್ರೆ ನೀನು ಯಾರಿಗೂ ಹೆದರ್ಬೇಕಾಗಿಲ್ಲ, ನಿನಗೆ ಹೆಂಗೆ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ, ನೀನು ಆರಾಮಾಗಿ ಮಾಡ್ಕೊಂಡು ಹೋಗು ಅಷ್ಟೇ ಇದು ಮಾಡಿದ್ದಾರೆ. ಆ್ಯಂಡ್ ನನಗಿಂತ ಮುಂಚೆ ಅವ್ರು ಬಂದು ನಿಂತ್ಕೊಳ್ತಾರೆ, ಯಾರು ನೀನು, ನನ್ನ ಸೊಸೆ ಅವಳು, ಅವಳ ಬಗ್ಗೆ ಮಾತಾಡೋಕೆ ನಿನಗೇನು ರೈಟ್ಸ್ ಇದೆ ಅಂತ ಅವ್ರು ಬಂದು ಫಸ್ಟ್ ನಿಂತ್ಕೊಳ್ತಾರೆ.
ಸೂಪರ್. ಇಷ್ಟೊತ್ತು ಮಾತಾಡ್ತಿರ್ಬೇಕಾದ್ರೆ ಆ ಭಾಷಾ ಶುದ್ಧತೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಹ್ಞೂ ಹಾಂ
ಅಂದರೆ ಎಲ್ಲೂ ಈ ಹಾಗೆ ಅ ಅನ್ನೋದು ಈ ಥರದ್ದೆಲ್ಲ ಇಲ್ಲ, ಅಳಗೆಲ್ಲ ಅನ್ನೋದು ಈ ಥರ ಇಲ್ಲ.
ಹೌದು
ಅಂದರೆ ಆ ಭಾಷೆಯ ಸೊಗಡು ಅನ್ನೋದಿದೆಯಲ್ಲ, ಅದನ್ನು ಆಳವಾಗಿ ಜೀರ್ಣಿಸ್ಕೋಬೇಕು ಅಂದರೆ ಆ ಪ್ರಾಂತ್ಯ.
ಹೌದು ಹ್ಞೂ ಹೌದು ಹೌದು.
ಈಗ ನೀವು ಹುಬ್ಳಿನಂಟು ಇದೆ, ಹಾಸನಂಟು ಇದೆ, ಈ ಬೆಂಗಳೂರಿನಂಟು ಇದೆ, ಈ ಇದು ಹೆಂಗೆ ಇದೆ ಇಲ್ಲ ಮಿಕ್ಸ್ ಹೆಂಗೆ ಅಂತ?
ಅಂದರೆ ಸ್ವಲ್ಪ ನನ್ನ ಫ್ಯಾಮಿಲಿ ಹೆಂಗೆ ಅಂತಂದರೆ ನಾವು ಒಂಥರ ಮಿನಿ ಕರ್ನಾಟಕ ಇದ್ದಂಗೆ ನಮ್ಮ ಮನೇಲಿ.
ಹಾಂ
ನಮ್ಮಪ್ಪ ಹುಬ್ಳಿಯಿಂದ, ನಮ್ಮಮ್ಮ ಹಾಸನಿಂದ, ನಮ್ಮಮ್ಮ ಅವರ ಅಣ್ಣ ಅತ್ತಿಗೆ ಅವರು ಮಂಗಳೂರಿಂದ, ನಮ್ಮ ಯಜಮಾನ್ರು ಮಂಡ್ಯದಿಂದ.
ಹಾಂ ಓಕೆ.
ಸೊ ಹಾಗಾಗಿ ನಾವೆಲ್ಲ ಮಿಕ್ಸ್ಚರ್ ಆಗ್ಬಿಟ್ಟಿದೀವಿ.
ಹಾಂ.
ಈ ಬೆರಕೆ ಸೊಪ್ಪಿನ ಸಾರಿದ ರುಚಿನೇ ಬೇರೆ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟಿದೀವಿ. ಸೊ ನಮ್ಮ ಫ್ಯಾಮಿಲಿ ಫ್ಲೇವರೇ ಒಂಥರ ಸಖತ್ತದು.
ಆ್ಯಂಡ್ ಮೋರ್ ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ಜೊತೆ ಜೊತೆಗೆ ಆಗಾಗ ಸೇರಿ.
ಅದು ಆ ಸೇರ್ತಾ ಇದ್ದಿದ್ರಿಂದ ನನಗೆ ಆ ಭಾಷೆನ ಕಲಿಯೋದಕ್ಕಾಗ್ಲಿ ಅಥವಾ ಅದರ ನೇಟಿವಿಟಿ ಏನು ಅಂತ ತಿಳ್ಕೊಳ್ಳೋದಕ್ಕಾಗ್ಲಿ ನನಗೊಂದು ಸ್ವಲ್ಪ ಹೆಲ್ಪ್ ಆಯ್ತದು. ಅದು ನನ್ನ ಆ್ಯಕ್ಟಿಂಗಿಗೆ ತುಂಬ ಹೆಲ್ಪ್ ಮಾಡಿದೆ.
ಹ್ಮ್ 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 ಹ್ಮ್
ನಮ್ಮಪ್ಪ ಮಾತಾಡ್ಬೇಕಾದ್ರೇ ಆ ಶೈಲಿ ಬೇರೆ ಥರ ಇರತ್ತೆ, ಅದು ಧಾಟಿನೇ ಬೇರೆ ಥರ ಇರತ್ತೆ.
ಹ್ಮ್ ಹ್ಮ್
ಅವರು ಒಂಥರ ಒಂಚೂರು ಮಕ್ಕಳ ಹತ್ರ ಮಾತಾಡ್ಬೇಕಾದ್ರೆ ಒಂದು ಟೋನಲ್ಲಿ ಮಾತಾಡ್ತಾರೆ, ದೊಡ್ಡವ್ರ ಹತ್ರ ಮಾತಾಡ್ಬೇಕಾದ್ರೆ ಒಂದು ಟೋನಲ್ಲಿ ಮಾತಾಡ್ತಾರೆ, ಮನೆಗೆ ಯಾರೋ ಗೆಸ್ಟ್ ಬಂದಿರ್ಬೇಕಾದ್ರೆ ಒಂದು ಟೋನಲ್ಲಿ ಮಾತಾಡ್ತಾರೆ. ಅದನ್ನ ಅಬ್ಸರ್ವ್ ಮಾಡ್ತಾ ಹೋದೆ. ಆಮೇಲೆ ನಾನು ಸ್ವಲ್ಪ ಗ್ರಾಸ್ಪಿಂಗ್ ಪವರ್ ಇದೆ, ಆಮೇಲೆ ನಾನು ಸ್ವಲ್ಪ ಜಾಸ್ತಿ ಅಬ್ಸರ್ವ್ ಮಾಡೋದ್ರಿಂದ ನಮ್ಮ ಮನೆಗೆ ಒಂದು ಹೂ ಕೊಡಕ್ ಬರೋ ಹೂ ಮಾರೋ ಅಮ್ಮನ್ನು ಕೂಡ ನಾನು ತುಂಬಾ ಅಬ್ಸರ್ವ್ ಮಾಡಿ ಮಾತಾಡ್ತೀನಿ.
ಹಾಂ, ಒಂದೊಂದೊಂದೊಂದು ಮಿಮಿಕ್ರಿ ಯಾವ್ದಾದ್ರು ಮಾಡ್ಬೋದಾ?
ಅವ್ರನ್ನ ಎಷ್ಟು ಅವರು ನಮ್ಮ ಮನೆ ನಾಲ್ಕನೇ ಫ್ಲೋರಲ್ಲಿ ಇದ್ದಿದ್ದು, ತುಂಬಾ ದೊಡ್ಡ ಬಿಲ್ಡಿಂಗ್ ಅದು, ನಾಲ್ಕನೇ ಫ್ಲೋರಲ್ಲಿ ಇದ್ದಿದ್ದು ನಮ್ಮ ಮನೆ.
ಹಾಂ
ಯಾವ ಲೆವೆಲ್ಗೆ ಕೂಗ್ತಿದ್ರು ಅಂದ್ರೆ ಅವರು ನಮ್ಮ ಮನೆ ಕೇಳಿಸ್ತಿತ್ತು ಅವ್ರ ವಾಯ್ಸು. ಅವಳು ರೋಡಲ್ಲಿ ನಿಂತ್ಕೊಂಡು ಚೀರ್ತಿದ್ಲು, ನಮ್ಮ ಮನೆವರೆಗೂ ಕೇಳಿಸ್ತಿತ್ತು.
ಓಕೆ.
ಅವ್ರು ನಮ್ಮಮ್ಮನ ಹೆಸರು ಕುಸುಮ ಅಂತ ಅವ್ರಿಗೆ ಗೊತ್ತಿಲ್ಲ, ನನ್ನ ಹೆಸರು ಹಿಡಿದು ನಯನಮ್ಮ ಅಂತಾನೆ ನಮ್ಮಮ್ಮನ ಕರೆಯೋರು. ಎಷ್ಟು ಸಖತ್ತಾಗಿ ಕರೆಯೋರು ಅಂದ್ರೆ, ನಯನಮ್ಮ ಹೂವ ತಕೊಂಡ್ ಬಂದಿದ್ದೀನಿ, ಎರಡು ಮೊಳ ಬೇಕಾ ಹಿಂಗೆ.
ತಮಿಳ್.
ನಾ ನಾನು ಮಮ್ಮಿ ಏನಿದೆ ಅಮ್ಮನ ಗಂಟ್ಲಲ್ಲಿ ಇಷ್ಟು ಜೋರಾಗಿ ಚೀರ್ತಾರಲ್ಲ ಅಂತ ನಾನು, ಅಯ್ಯೋ ನಮ್ಮನೇಲಿ ಎಲ್ಲಾರು ನಗೋರು. ಆಮೇಲೆ ನಾನು ಅವಳಿಗೆ ರಿಪ್ಲೈ ಮಾಡ್ತಿದ್ದೆ ವಾಪಸ್, ಎರಡು ನಿಮಿಷ ಇರ್ಬೇಕಂತೆ ನಮ್ಮ ಅಮ್ಮನ ಕೆಳಗಡೆ ಬರ್ತಾರಂತೆ, ಹಂಗೆಲ್ಲ ಸೌಟ್ ಮಾಡ್ಬಾರ್ದಂತೆ ಅಂದ್ರೆ ಅವಳು ನೋಡ್ದ ನಯನಮ್ಮ ನಿಮ್ ಮಗ್ಳು ನನ್ನ ಹೆಂಗ ಆಡ್ಕೊಂತಾಳೆ ಅಂತ ಹಂಗೆ ಹಂಗೆಲ್ಲ ಮಾತಾಡೋರು. ನಮ್ಮಮ್ಮ ಮಾರ್ಕೆಟ್ಗೆಲ್ಲ ಜೊತೆಲಿ ಕರ್ಕೊಂಡು ಹೋದ್ರೆ ನಮ್ಮಮ್ಮ ಜೊತೆ ಕಾನ್ವರ್ಸೇಷನ್ ಮಾಡೋರಲ್ಲ, ಅವ್ರನ್ನೆಲ್ಲ ನೋಡ್ಬಿಟ್ಟು ನನಗೆ ಏ ಇವ್ರು ಒಂಥರ ಡಿಫ್ರೆಂಟ್ ಆಗಿ ಮಾತಾಡ್ತಾರಲ್ವಾ, ಏ ಇವ್ರು ಒಂಥರ ಸಖತ್ತಾಗಿ ಮಾತಾಡ್ತಾರಲ್ವಾ, ಆ ವೇರಿಯೇಷನ್ಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಹೋದೆ. ಸೊ ಅಲ್ಲಿ ನನಗೆ ಆಕ್ಟಿಂಗಿಗೆ ತುಂಬಾ ಹೆಲ್ಪ್ ಆಗ್ತಾ ಹೋಯ್ತು ಅದೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.